ಜೀವನದಲ್ಲಿ ಅರಿಯಬೇಕಾದ ಅಮೂಲ್ಯವಾದ ಸ್ಫೂರ್ತಿದಾಯಕ ಮಾತಿನ ತಾತ್ಪರ್ಯಗಳು. ನಿನ್ನ ಬದುಕಿನಲ್ಲಿ ಭರವಸೆ, ವಿಶ್ವಾಸವನ್ನು ಗಳಿಸಬೇಕಾದರೆ, ಜೀವನದಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲಬೇಕಾದರೆ ನೀನು ಕಲ್ಲಿನಂತೆ ಗಟ್ಟಿಯಾಗಿ ನಿಲ್ಲಬೇಕು. ಇದಕ್ಕೆ ಆ ದೇವರು ಕೂಡ ಹೊರತಾಗಿಲ್ಲ. ಅವನು ಕೂಡ ಕಲ್ಲಾಗಿ ನಿಂತೇ ಬಿಟ್ಟಿರುತ್ತಾನೆ ಅಲ್ಲವೇ? ಆಗಲೇ ನಡೆದು ಹೋದ ಪರಿಸ್ಥಿತಿ ಹಾಗೂ ಕ್ಷಣಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಹಿಂದಿನದು ಯಾವಾಗಲೂ ಬರೀ ನೋವು, ಕಣ್ಣೀರೇ ಆಗಿರುತ್ತದೆ. ಮುಂದೆ ಆಗಬೇಕಾಗಿರುವ ವಿಚಾರಗಳ ಬಗ್ಗೆ, ಕೆಲಸಗಳ ಬಗ್ಗೆ ಯೋಚಿಸುತ್ತಾ ಕೂತರೆ ನಿನಗೆ ತೊಂದರೆ, ನೀವು ಗಾಬರಿ ಆಗುತ್ತೀರಿ. ಹಿಂದಿನ ಕ್ಷಣಗಳನ್ನು ಅನುಭವಿಸುತ್ತಾ ಆನಂದವಾಗಿರಿ. ನೆರೆಹೊರೆಯ ಜನರನ್ನು ಎಂದಿಗೂ ದೂಷಿಸಬೇಡಿ. ಕಾರಣ ನಿಮ್ಮ ಯಶಸ್ಸು ಹಾಗೂ ನೀವಿರುವ ಈ ಸಂದರ್ಭ ಅವರ ಸ್ಫೂರ್ತಿಯಿಂದಾಗಿ ಇರಬಹುದು. ಅವರನ್ನು ನೋಡಿ ನೀನು ಬೆಳೆದಿರಬಹುದು. ಆ ದೇವರ ಕೃಪೆಯಿಂದ ನೀವು ಇಷ್ಟು ಖುಷಿಯಿಂದ ಇರುವಿರಿ ಎಂದು ಭಾವಿಸಿ ಬದುಕಬೇಕು. ಬೇರೆಯವರು ನಿಮ್ಮ ಬಗ್ಗೆ ಏನೂ ತಿಳಿದುಕೊಂಡಿಲ್ಲ ಎಂದು ಕೊರಗಬೇಡ. ಬದಲಾಗಿ ನೀನು ಅವರನ್ನು ಸರಿಯಾಗಿ ಅರಿಯದೆ ತಿಳಿದುಕೊಳ್ಳದೆ ಇರುವುದರ ಬಗ್ಗೆ ನೀನು ಚಿಂತಿಸು. ಆಗ ಮಾತ್ರ ಎಲ್ಲವೂ ಸರಿಯಾಗಿ ಹೋಗುತ್ತದೆ. ಈಗಲೇ ಬದುಕುತ್ತಿರುವ ದಾರಿಯನ್ನು ಸ್ವಲ್ಪ ಬದಲಾಯಿಸು. ನಿನ್ನ ಆಲೋಚನೆಯನ್ನು ಬದಲಾಯಿಸು. ಆಗ ಮಾತ್ರ ನಿನ್ನ ಮಾತುಗಳಲ್ಲಿ ಬದಲಾವಣೆ ಆಗುತ್ತದೆ. ನೀನು ಮಾಡುವ ಕೆಲಸಗಳನ್ನು ಬದಲಾಯಿಸು. ಖಂಡಿತ ನೀನು ಸಾಗುವ, ನಡೆಯುತ್ತಿರುವ ದಾರಿ ಬದಲಾಗುತ್ತದೆ. ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಈ ನುಡಿಸೂಕ್ತಿಗಳಲ್ಲಿ ನಿಮಗೆ ಇಷ್ಟವಾದದ್ದನ್ನು ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.